ಹೇಳ್ತಾರ, ಒಂದು ವಸ್ತು ಮನೆಯೊಳಗೆ ಯಾವಾಗಲೂ ತುಂಬಿ ತುಳುಕ್ತಾ ಇರ್ಬೇಕಂತ. ಅದ್ರ ಕೊರತೆ ಯಾವಾಗೂ ಆಗಬಾರ್ದು. ಮನೆಯೊಳಗೆ ಯಾವಾಗಲೂ ತುಂಬಿಕೊಂಡಿರ್ಬೇಕದು. ಏನಿರ್ಬೇಕ್ರದು?
ಸಂತೋಷ.
ಯಾರ್ಯಾರ ತಲೆಯಾಗ ಏನೇನು ಬಂದಾವ ದೇವ್ರಿಗೆ ಗೊತ್ತೀಗ.
ಸಂತೋಷ.
ರೊಕ್ಕ, ರೂಪಾಯಿ, ಆಸ್ತಿ, ಅಂತಸ್ತು, ಬೆಳ್ಳಿ, ಬಂಗಾರ, ದುಡ್ಡು ಅಲ್ಲ. ಏನಿರ್ಬೇಕು ಮನೆಯೊಳಗಂದ್ರ ಆನಂದ ತುಂಬಿರ್ಬೇಕಂತ ಹೇಳ್ತಾರ ಅವರು. ಸಂತೋಷ ಇರ್ಬೇಕು ಯಾವಾಗಲೂ. ಸಂತೋಷ ಪಡಾಕ ಆಸ್ತಿ ಬಹಳ ಇರ್ಬೇಕಂತ ಏನಿಲ್ಲ. ಆಸ್ತಿ ಇದ್ದವ್ರು ಎಲ್ಲರೂ ಸಂತೋಷವಾಗಿರ್ತಾರಂತನೂ ಇಲ್ಲ. ಸಂತೋಷಕ್ಕ ಆಸ್ತಿಗೆ ಸಂಬಂಧನೇ ಇಲ್ಲ. ಸಂತೋಷ ಅನ್ನೋದು ನಮ್ಮ ಮನಸ್ಸಿನ ಸಂತೋಷ ಇರಬೇಕು ಅಂತ ನಾವು ದೃಢವಾಗಿ ಸಂಕಲ್ಪ ಮಾಡ್ಬೇಕಷ್ಟೇ. ಮನೆಯೊಳಗೆ ಕೆಲವರು ಬಹಳ ಬಡವರು ಇರ್ತಾರ, ಆದ್ರೆ ಬಹಳ ಖುಷಿ ಇರ್ತಾರ. ಕೆಲವರು ಮನ್ಯಾಗ ಸಂಪತ್ತು ತುಂಬಿ ತುಳುಕ್ತಾ ಇರ್ತೈತಿ, ಮುಖ ನೋಡಿದ್ರೆ ಗಂಟು ಹಾಕೊಂಡೇ ಇರ್ತಾವ. ಯಾವಾಗ ನೋಡಿದ್ರೆ ಖುಷಿ ಅನ್ನೋದು ಗೊತ್ತೇ ಇರಂಗಿಲ್ಲ ಅವಕ್ಕೆ. ಏನ್ ಮಾಡೋದು?